ಕಿಚ್ಚನ ಮುಂದೆಯೇ ದಾಸನ ಹೆಸರೇಳಿದ ದೊಡ್ಮನೆ ಸ್ಪರ್ಧಿ. ದೊಡ್ಮನೆಗೆ Sandalwood ನ ಖ್ಯಾತ ಖಳನಟ ಕೀರ್ತಿರಾಜ್ ಪುತ್ರ ನಟ ಧರ್ಮ ಎಂಟ್ರಿ ಕೊಟ್ಟಿದ್ದಾರೆ. ಧರ್ಮ ವೇದಿಕೆಗೆ ಬರ್ತಾ ಇದ್ದಂತೆ ಸುದೀಪ್ ಮುಂದೆಯೇ ದಾಸ ದರ್ಶನ್ ಜಪ ಮಾಡಿದ್ದಾರೆ. ತೂಗುದೀಪ್ ಸಂಸ್ಥೆಯನ್ನ ಹಾಡಿ ಹೊಗಳಿದ್ದಾರೆ. ಕೊಲೆ ಪ್ರಕರಣದಲ್ಲಿ ಆರೋಪಿಯಾಗಿ ಅಂಧರಾಗಿರುವ ದರ್ಶನ್ರನ್ನ ಬಿಗ್ ಬಾಸ್ ಮನೆಗೆ ಸ್ಪರ್ಧಿಯಾಗಿ ಕಾಲಿಟ್ಟಿರುವಂತಹ ಧರ್ಮ ಕೀರ್ತಿರಾಜ್ ಸ್ಮರಿಸಿದ್ದಾರೆ. ನವಗ್ರಹ ಸಿನಿಮಾದಿಂದ ಧರ್ಮ ಕೀರ್ತಿರಾಜ್ Sandalwood ಗೆ ಎಂಟ್ರಿಯಾಗಿದ್ರು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗೋ ಮುನ್ನ ಧರ್ಮ ಕೀರ್ತಿರಾಜ್ ವೇದಿಕೆ ಮೇಲೆ ತೂಗುದೀಪ ಪ್ರೊಡಕ್ಷನ್ಗೆ ಧನ್ಯವಾದ ಹೇಳಿದ್ರು. ಈ ವೇಳೆ ಮೊದಲ ಸಿನಿಮಾಗೆ ಅವಕಾಶ ಕೊಟ್ಟ ದರ್ಶನ್, ದಿನಕರ್ ತೂಗುದೀಪ್ಗೆ ನಟ ಧನ್ಯವಾದ ತಿಳಿಸಿದ್ರು. ಆನಂತರ ಮೊದಲ ಎರಡು ಸ್ಪರ್ಧಿಗಳಾಗಿ ಬಿಗ್ ಮನೆಗೆ ಕಾಲಿಟ್ಟ ಭವ್ಯ, ಯಮುನಾ ನಿರ್ಣಯದಂತೆ ಧರ್ಮ ಸ್ವರ್ಗಕ್ಕೆ, ಅನುಷಾ ರೈ ನರಕಕ್ಕೆ ಪ್ರವೇಶ ಪಡೆದ್ರು. ಇನ್ನು ದೊಡ್ಡ ಮನೆಯಲ್ಲೂ ಕಿಚ್ಚನ ಮುಂದೆಯೇ ಧರ್ಮ ದಾಸನ ಜಪ ಮಾಡಿರೋದು ಚರ್ಚೆಗೆ ಗ್ರಾಸವಾಗಿದೆ, ಅನೇಕರಿಗೆ ಅಚ್ಚರಿ ಮೂಡಿಸಿದೆ. ಅಂದ್ಹಾಗೆ ಈ ಬಾರಿ ಬಿಗ್ ಬಾಸ್ ಮನೆಯಲ್ಲಿ ದರ್ಶನ್ ಫಾಲೋವರ್ಸ್ ಸಂಖ್ಯೆ ಹೆಚ್ಚಾಗಿದೆ. ಯಮುನಾ ಹಾಗೂ ಅನುಷಾ ರೈ ಕೂಡ ದರ್ಶನ್ ಫಾಲೋವರ್ಸ್. ಇನ್ನು ಧರ್ಮ ಕೀರ್ತಿರಾಜ್ ದರ್ಶನ್ ಆಪ್ತ. ಅವರ ಸ್ನೇಹಿತರ ಬಳಗದಲ್ಲಿ ಅವರು ಗುರುತಿಸಿಕೊಂಡಿದ್ದಾರೆ. Digital desk, public music.